ನಮಸ್ತೆ. ಒತ್ತಡ ಮುಕ್ತ ಜೀವನಕ್ಕೆ ನೂರ ಒಂದು ಮ್ಯಾಜಿಕ್ ಮಂತ್ರಗಳು ಬರೆದಿರೋದು ಡಾಕ್ಟರ್ ಶ್ವೇತಾ ಬಿಸಿ ಅವರು. ಬನ್ನಿ ನಮ್ಮ ಮುಂದಿನ ಚಾಪ್ಟರ್ನ ನೋಡೋಣ. ಈ ಚಾಪ್ಟರ್ ನನಗೆ ತುಂಬ ಇಷ್ಟ, ನಂಗೊತ್ತು ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಆ್ಯಂಡ್ ಇದು ಎಲ್ರಿಗೂ ಇಷ್ಟ ಆಗುತ್ತೆ. ಆ್ಯಂಡ್ ತುಂಬ ಜನ ಇಲ್ಲೇ ಸ್ಟಕ್ ಆಗಿರ್ತೀವಿ. ಯಾವ್ದು ಗೊತ್ತಾ? ಜನರನ್ನು ಸಂತೋಷ ಪಡಿಸುವುದಕ್ಕಿಂತ ನೆಮ್ಮದಿ ಮುಖ್ಯ. ಜನರನ್ನ ಸಂತೋಷ ಪಡಿಸೋಕ್ಕಿಂತ ನಮ್ಮ ನೆಮ್ಮದಿ ನಮ್ಗೆ ಇಂಪಾರ್ಟೆಂಟು ಅಂತ ಹೇಳ್ತಿದ್ದಾರೆ. ಓಕೆ, ಏನು ಮ್ಯಾಮ್ ಜನರಿಗೆ ಖುಷಿ ಕೊಡಿ, ಜನರಿಗೆ ಸಂತೋಷ ಕೊಡಿ, ಜನರಿಗೆ ನೆರವಾಗಿ ಅಂತೀರಾ, ಇಲ್ಲಿ ನೋಡಿದ್ರೆ ಅದಕ್ಕಿಂತ ಇಂಪಾರ್ಟೆಂಟ್ ನೆಮ್ಮದಿ ಅಂತ ಹೇಳ್ತೀರಾ ಅಂತ. ಅದಕ್ಕೆ ಹೇಳೋದು ಜ್ಞಾನ ಮಾರ್ಗ ಅಂತ. ಜ್ಞಾನನ ಪಡ್ಕೊಳ್ಳೋದು ಇಂಪಾರ್ಟೆಂಟ್ ಅಲ್ಲ, ಆ ಜ್ಞಾನನ ಸೂಕ್ಷ್ಮವಾಗಿ ಎಲ್ಲಿ ಅಳವಡಿಸ್ಕೋಬೇಕು, ಯಾವುದನ್ನ ಯಾವುದ್ರಲ್ಲಿ ಈ ಜ್ಞಾನನ ನೋಡಬೇಕು ಅನ್ನೋದು ತಿಳ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ಯಾಕಂದರೆ ಬಿಗಿನಿಂಗ್ ಸ್ಟೇಜಲ್ಲಿ ನಾನು ಇದನ್ನೆಲ್ಲ ಫೇಸ್ ಮಾಡಿದ್ದೀನಿ. ನಾನು ಯಾವತ್ತಾದರೂ ಒಂದಿನ ಹೇಳ್ತೀನಿ, ಜ್ಞಾನ ಮಾರ್ಗದಿಂದ ನಾನು ಅದನ್ನು ರಾಂಗಾಗಿ ತೊಗೊಂಡು ನನ್ನ ಲೈಫಲ್ಲಿ ಏನೆಲ್ಲ ಎಫೆಕ್ಟ್ ಆಯಿತು, ಅದಾದ ಮೇಲೆ ಜ್ಞಾನ ಮಾರ್ಗ ತಪ್ಪಲ್ಲ, ಅದನ್ನು ನಾನು ತಗೊಳ್ತಾ ಇರೋ ರೀತಿಯಲ್ಲಿ ತಪ್ಪಿದೆ ಅಂತ ಗೊತ್ತಾದ್ಮೇಲೆ ಹೇಗೆ ಅದನ್ನು ನಿಭಾಯಿಸ್ದೆ ಅನ್ನೋದನ್ನೆಲ್ಲ ಒಂದಿನ ಹೇಳ್ತೀನಿ. ಸೊ ಈಗ ಜನರನ್ನು ಖುಷಿಪಡಿಸೋದು ಅಂದರೆ ನೀವು ಜನರನ್ನು ಮೆಚ್ಚಿಸುವವರೇ, ನೀವು ಜನರನ್ನ ಮೆಚ್ಚಿಸೋಕೆ ತುಂಬ ಹಾರ್ಡ್ ವರ್ಕ್ ಮಾಡ್ತಾ ಇದ್ದೀರಾ ಅಥವಾ ನೆಮ್ಮದಿ ಕಳೆದುಕೊಳ್ಳಲು ಬಯಸ್ತಾ ಇರೋರೇ, ಎರಡೂ ಒಂದೇ. ಓಕೆ, ನೀವು ಜನರನ್ನ ತುಂಬ ಮೆಚ್ಚಿಸಕ್ಕೆ ಹೋದಷ್ಟು ನಿಮ್ಮ ನೆಮ್ಮದಿನ ನೀವು ಕಳ್ಕೊಳ್ತೀರಾ. ನೆಮ್ಮದಿ ಕಳೆದುಕೊಳ್ಳ ಬಯಸುವವರು ಸಂಬಂಧಗಳ ನಡುವೆ ಸಮತೋಲನವನ್ನು ಕಂಡುಕೊಳ್ಳ ಬಯಸುತ್ತಾರೆ. ನೆಮ್ಮದಿ ಕಂಡುಕೊಳ್ಬೇಕು ಅಂತ ಬಯಸೋರು ಅಂದರೆ ನೆಮ್ಮದಿ ಕಂಡುಕೊಳ್ಬೇಕು, ಕಳ್ಕೋಬೇಕು ಅಲ್ಲ, ಇದು ನೆಮ್ಮದಿಯನ್ನ ಕಂಡುಕೋಬೇಕು ಅಂತ ಯಾರು ಬಯಸ್ತಾರೆ ಅವರು ಸಂಬಂಧಗಳ ನಡುವೆ ಸಮತೋಲನವನ್ನ ಕಂಡುಕೊಳ್ಳೋಕೆ ಬಯಸ್ತಾರೆ ಹೊರತು ಪೂರ್ತಿಯಾಗಿ ಎದುರುಗಡೆ ಇರೋರ್ನ ಅವರು ಏನು ಮೆಚ್ಚಿಸೋಕ್ಕೆ ಹೋಗಲ್ಲ. ಜನರನ್ನು ಮೆಚ್ಚಿಸಲು ಪ್ರಯತ್ನಿಸುವ ವ್ಯಕ್ತಿಗಳು ಸ್ವಯಂ ಕೇಂದ್ರೀಕೃತವಾಗಿರುತ್ತಾರೆ. ಯಾರು ಜನರನ್ನ ಮೆಚ್ಚಿಸ್ಬೇಕು ಅಂತಿರ್ತಾರೆ ಅವ್ರು ಯಾವಾಗಲೂ ಕೂಡ ಸೆಲ್ಫ್ ಅಲರ್ಟಲ್ಲಿ, ಅಂದರೆ ಸೆಲ್ಫ್ ಕೆ ಏನು ಹೇಳ್ತಾರೆ, ಒಂಥರ ಸೆಲ್ಫಿಶ್ ಆಗಿರ್ತಾರೆ. ಮತ್ತು ರೆಕಗ್ನೇಷನ್, ನನ್ನನ್ನು ಗುರುತಿಸ್ಬೇಕು ನನ್ನನ್ನು ಗುರುತಿಸ್ಬೇಕು ಅನ್ನೋ ಗ್ರೀಡಿಗೆ ಹೋಗ್ಬಿಟ್ಟಿರ್ತಾರೆ. ಘರ್ಷಣೆಗಳನ್ನು ಹಾಗೂ ಅನಿಶ್ಚಿತತೆಯನ್ನು ಅವರು ಆದಷ್ಟು ತಪ್ಪಿಸಲು ಪ್ರಯತ್ನಿಸ್ತಾರೆ. ಅಂದರೆ ಅವ್ರಿಗೆ ಹೆಂಗೆ ಅಂತಂದರೆ ಎಲ್ಲರ ಮುಂದೆ ಮರ್ಯಾದೆ ಬೇಕು, ಯಾವುದು ಅನಿಶ್ಚಿತತೆ ಅವರು ಸಹಿಸ್ಕೊಳ್ಳಲ್ಲ, ಎಲ್ಲಾದರೂ ಹೋದಾಗ ಅವ್ರಿಗೆ ಗೌರವ ಸಿಗಬೇಕು, ಇಲ್ಲ ಅಂತಂದರೆ ಅವ್ರಿಗೆ ಅದನ್ನು ತಡ್ಕೊಳಕ್ಕಾಗಲ್ಲ, ಅವೆಲ್ಲ ಅವರು ಎಸ್ಕೇಪ್ ಆಗ್ತಿರ್ತಾರೆ. ಈ ಥರದ ಒಂದು ಏನು ಲೈಫ್ ಈ ಥರ ಏನಾದರೂ ಬಂದಾಗ ಅಲ್ಲಿಂದ ಎಸ್ಕೇಪ್ ಆಗ್ತಿರ್ತಾರೆ. ಬದುಕಿಗೆ ನೆಮ್ಮದಿ ಕಂಡುಕೊಳ್ಳುವುದು ಮುಖ್ಯ. ಆ ಮೂಲಕ ಮಾನಸಿಕ ಆರೋಗ್ಯವನ್ನು ಸದೃಢವಾಗಿಸಲು ಸಾಧ್ಯ. ಏನು ಗೊತ್ತಾ, ಕರೆಕ್ಟಾಗಿ ಯೋಚನೆ ಮಾಡಿ. ಇವತ್ತು ಒಳ್ಳೆಯವರು, ನಾನೆಷ್ಟು ಒಳ್ಳೆಯವಳು ಅಂತ ಅಂದರೆ ನಾನು ಅವ್ರಿಗೆ ಸಹಾಯ ಮಾಡಿದೆ, ಇವ್ರಿಗೆ ಸಹಾಯ ಮಾಡಿದೆ, ನಾನು ಅವ್ರ ಕಷ್ಟಕ್ಕಾದೆ, ಇವ್ರ ಕಷ್ಟಕ್ಕಾದೆ, ನಾನು ಹಗಲು ರಾತ್ರಿ ಅವ್ರಿಗೋಸ್ಕರ ನಾನು ಕೆಲಸ ಮಾಡಿದೆ, ನಾನು ಅವ್ರ ಖುಷಿಯಾಗಿರಲಿ ಅಂತ ಮಾಡಿದೆ ಅಂತ ಯಾರೆಲ್ಲ ಮಾಡ್ತಿರ್ತಾರಲ್ಲ, ನಾವೆಲ್ಲ ಅನ್ಕೊಂಡ್ಬಿಟ್ಟಿದ್ದೀವಿ ನಾವೆಲ್ಲ ಒಳ್ಳೆಯವರು, ಅದಕ್ಕೆ ನಾವೆಲ್ಲ ಇಷ್ಟು ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದೀವಿ ಬೇರೆಯವ್ರಿಗೋಸ್ಕರ ಅಂತ. ಅಲ್ಲ, ನಾವೆಲ್ಲ ನಮ್ಮನ್ನು ಒಳ್ಳೆಯವರು ಅನ್ಲಿ ಅಂತ ಮಾಡ್ತಾ ಇದ್ದೀವಿ. ನಾವು ಒಳ್ಳೆಯವರು ಅನ್ನೋದಕ್ಕೂ ನಾವು ಒಳ್ಳೆಯವರು ಅನ್ನಿಸ್ಕೊಳ್ಳೋಕ್ಕೆ ಮಾಡುವಂಥ ಕೆಲಸಕ್ಕೂ ಡಿಫ್ರೆನ್ಸ್ ಇದೆ. ಇದನ್ನು ಬಹಳ ಕೇರ್ಫುಲ್ಲಾಗಿ ಅಬ್ಸರ್ವ್ ಮಾಡಿ. ಸಿ, ಮನಸ್ಸಿಂದ ಪ್ರೀತಿಯನ್ನು ಹಂಚೋದೇ ಬೇರೆ, ಆದರೆ ಒಳ್ಳೆಯವರು ಅನ್ಸ್ಕೊಳ್ಳೋಕ್ಕೇ ಕೆಲವೊಂದು ಅದಕ್ಕೆ ನಾವು ಹೇಳೋದನ್ನ ಕೇಳಿರ್ತೀವ, ಏ ಇವ್ರು ಬಕೆಟ್ ಹಿಡಿತಾರಪ್ಪ ಅಂತ ಮಾತಾಡೋದನ್ನ ಕೇಳಿರ್ತೀವಿ. ಸಿ, ಯಾರು ಏನು ಮಾಡ್ತಾರೆ ಅದು ನಮಗೆ ಬೇಡ, ಆದರೆ ನಾವು ಹೇಗಿದ್ದೀವಿ ಅಂತ ಇವತ್ತು ಖಂಡಿತ ಚೆಕ್ ಮಾಡ್ಕೊಳ್ಳೋಣ. ಯಾಕಂದರೆ ತುಂಬ ಸಲ ನಾವೇನು ಮಾಡ್ತಾ ಇದ್ವಿ ಗೊತ್ತಾ, ಈಗ ಎಕ್ಸಾಂಪಲ್ ನನ್ನ ಲೈಫ್ದು ನಾನು ಹೇಳೋದಾದರೆ, ಈಗ ಓಕೆ, ಏ ತಾರಾ ಅಂದರೆ ಸಾಫ್ಟ್, ತಾರಾ ಅಂದರೆ ಅವಳೆಲ್ಲರಿಗೂ ಹೆಲ್ಪ್ ಮಾಡ್ತಾಳೆ, ಈ ಥರ ಅಂತಾರೆ ಅಲ್ವಾ. ಅದನ್ನು ಹಾಗೆ ಉಳಿಸ್ಕೋಬೇಕು ಅಂದ್ಬಿಟ್ಟು ಎಷ್ಟೋ ಸಲ ನಾನು ಎಲ್ಲಾದರೂ ಟ್ರಾವೆಲ್ ಮಾಡೋಕ್ಕೆ ಹೋದಾಗ ನನಗೇನು ಮಾಡ್ತಾಯಿದ್ರು, ಲೈಕ್ ಅಡ್ಜಸ್ಟ್ ಮಾಡ್ಕೊಂಡು ಕೂತ್ಕೊಳ್ಳಿ ಅಂದರೆ ನಾನು ಅಡ್ಜಸ್ಟ್ ಮಾಡ್ಕೊಂಡು ಕೂತ್ಕೊಬೇಕು, ಎಲ್ಲರೂ ಕೂತ್ಕೊಳ್ತಾಯಿದ್ರು. ಸೊ ನನಗೆ ನೋವಾಗ್ತಾ ಇತ್ತು, ನಾನು ಅದನ್ನು ಸಹಿಸ್ಕೊಳ್ತಾ ಇದ್ದೆ. ಆಮೇಲೆ ಬಂದಮೇಲೆ ನಂಗೆ ಅಡ್ಜಸ್ಟ್ ಮಾಡ್ಕೊಳಕ್ಕೆ ಹೇಳ್ತೀರಾ ನೀವು, ನನ್ನ ಕೈಲಿ ಕಷ್ಟ ಆಗುತ್ತೆ ಅಲ್ಲಿ ಕೂತ್ಕೊಳ್ಳೋಕ್ಕೆ, ಹಾಗೆ ಹೀಗೆ ಅಂತ. ಅವಾಗ ಏನು ಏನು ಮಾಡೋಕ್ಕಾಗುತ್ತೆ, ಕುತ್ಕೋಬೇಕಲ್ವ, ಹಾಗೆ ಎಲ್ಲರೂ ಹೊಗಳ್ತಾರೆ ಅಂದ್ಬಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳೋದು, ಎಲ್ಲರೂ ನಮ್ಮನ್ನು ಒಳ್ಳೆಯವರು ಅನ್ಬೇಕು ಅಂದ್ಬಿಟ್ಟು ಎಷ್ಟೊಂದು ಸಹಾಯ ಮಾಡೋಕ್ಕೆ ಹೋಗೋದು, ಜನರನ್ನ ಮೆಚ್ಚಕ್ಕೆ ಹೋಗೋದು. ಆಮೇಲೆ ಯೋಚನೆ ಮಾಡ್ತಾ ಬಂದೆ, ಓಕೆ, ಇದರಿಂದ ನನಗೆ ಏನು ಸಿಗ್ತಾ ಇದೆ ಫಸ್ಟ್ ಆಫ್ ಆಲ್. ಓಕೆ, ನನ್ನ ನಾನು ಹೇಳೋದೇನೆಂದರೆ ಖಂಡಿತ ನಾವು ಎಲ್ರಿಗೂ ಒಳ್ಳೇದನ್ನು ಮಾಡೋಣ, ಬಟ್ ಒಳ್ಳೇದನ್ನು ಅನ್ನಿಸ್ಕೊಳ್ಳೋಕ್ಕೋಸ್ಕರನೇ ಮಾಡ್ತಾ ಹೋದರೆ ನಾವು ಪ್ರತಿಕ್ಷಣ ಹೆಂಗೆ ಖುಷಿಯಾಗಿರೋಕೆ ಸಾಧ್ಯ, ನಾವು ನೆಮ್ಮದಿಯಾಗಿ ಹೇಗಿರೋಕೆ ಸಾಧ್ಯ? ಇದನ್ನೇ ಹೇಳೋದು, ನೋ ಅನ್ನೋದನ್ನು ಪ್ರಾಕ್ಟೀಸ್ ಮಾಡಿ ಅಂತ ನಾನು ತುಂಬ ಸಲ ಹೇಳಿದ್ದೀನಿ. ಅಂದರೆ ಏ ಅವಳು ಬಿಡು, ಅವಳು ಕರೆದ್ರೆ ಬಂದ್ಬಿಡ್ತಾಳೆ ಅಂತಿದ್ರು. ಇಲ್ಲ, ನಾನು ಅವತ್ತು ಬರೋಕ್ಕಾಗಲ್ಲ, ನನಗೆ ಕೆಲಸ ಇದೆ, ಹಿಂಗೆ ಹೇಳಕ್ಕೆ ಶುರು ಮಾಡಿದೆ. ಆಮೇಲೆ ಏ ಬಿಡು, ಅವ್ರಿಗೆ ಹೇಳಿದ್ರೆ ಸಾಕು, ಅವಳು ಬಂದ್ಬಿಡ್ತಾಳೆ ಅಂತ ಇದ್ರು. ಇಲ್ಲ, ನನಗೆ ನೀವು ಹೋಗಿ ಬನ್ನಿ, ನನಗೆ ಕೆಲಸ ಇದೆ, ನಾನು ಅವತ್ತು ಬರೋಕ್ಕಾಗ್ತಾ ಇಲ್ಲ. ಸೊ ಅಂದರೆ ನಾನು ಈಗೋಯಿಂದ ಅಲ್ಲ, ನಿಜವಾಗ್ಲೂ ಎಷ್ಟೋ ಸಲ ಕೆಲಸ ಇದ್ದರೂ ಕೂಡ ಓ ಅವ್ರೇನು ಅನ್ಕೊಂಡ್ಬಿಡ್ತಾರೋ ಹೋಗ್ಬಿಡೋಣ ಅಂದ್ಬಿಟ್ಟು, ಓ ನಾನೇನೋ ತುಂಬ ಮಾಡ್ತೀನಿ ಅಂತ ಅನ್ನೋದು, ಇವೆಲ್ಲ ಮಾಡೋದು. ಆಮೇಲೆ ತುಂಬ ಜನ ಏನು ಮಾಡ್ತಾರೆ ಗೊತ್ತಾ, ಈ ಜನನ ಮೆಚ್ಚಿಸೋಕ್ಕೋಸ್ಕರ ಒಂದು ಯಾವುದಾದ್ರೂ ಹಬ್ಬ ಅಥವಾ ಯಾವುದಾದ್ರೂ ಫಂಕ್ಷನ್ಸ್ಗಳಾದರೆ, ಯಾವುದೋ ರಿಲೇಟಿವ್ ಫಂಕ್ಷನ್ಸು, ದೂರದ ಯಾವುದೋ ಫಂಕ್ಷನ್ಸ್ ಇರುತ್ತೆ, ಒಂದು ವಾರ ಮುಂಚೆ ಹೋಗ್ಬಿಟ್ಟು ಕೆಲಸ ಮಾಡೋದು, ಆ ಕೆಲಸ ಮಾಡಿದೆ, ಈ ಕೆಲಸ ಮಾಡಿದೆ, ನಾನು ಓಡಾಡಿದೆ, ಅವಳು ಎಷ್ಟು ಮಾಡಿದ್ಲು ಗೊತ್ತಾ, ಅವಳು ಬಂದ್ ಮಾಡಿದ್ಲು ಗೊತ್ತಾ ಅಂತ ಅನ್ನಿಸ್ಕೊಳ್ಳೋಕ್ಕೋಸ್ಕರನೇ ಅರ್ಧ ಮಾಡ್ತಾ ಇರ್ತಾರೆ. ಸಿ, ನಿಜವಾಗ್ಲೂ ಮನ್ಸಾರೆ ಹೋಗಿ ಸಹಾಯ ಮಾಡಿ, ಖಂಡಿತ ಬೇಡ ಅನ್ನಲ್ಲ. ಬಟ್ ಅದನ್ನು ಅನ್ನಿಸ್ಕೊಳ್ಳೋಕ್ಕೋಸ್ಕರ ಹೋಗ್ಬಿಟ್ಟು ಒಂಥರ ನೀವೇ ಕಂಪೇರ್, ನಾನು ಮುಂಚೆ ಬಂದು ಮಾಡಿದೆ, ಅವ್ರ ಕಡೆಯವ್ರು ಯಾರೂ ಬಂದು ಮಾಡಿಲ್ಲ ಅಂತ ಮತ್ತು ಅಲ್ಲೂ ಬೇಜಾರಾಗ್ತಾ ಇರುತ್ತೆ. ನಾನು ಕೆಲವು ಕಡೆ ಹೋದಾಗ ಅಬ್ಸರ್ವ್ ಮಾಡ್ತಾ ಇರ್ತೀನಿ, ಅವರೇ ಒಂದು ವಾರದ ಮುಂಚೆ ಬಂದಿರ್ತಾರೆ, ಅವರೇ ಕೆಲಸ ಮಾಡ್ತಿರ್ತಾರೆ. ಓ, ನೀವೆಲ್ಲ ಇವಾಗ ಬಂದ್ರಾ, ನಾನು ಒಂದು ವಾರದ ಮುಂಚೆ ಬಂದೆ, ನಿಮ್ಗೆ ಯಾರು ಹೇಳಿದ್ರು ಒಂದು ವಾರದ ಮುಂಚೆ ಬರೋಕ್ಕೆ? ಕರೆಕ್ಟ್ ಅಲ್ವಾ? ನಾನು ಓಕೆ, ಯಾಕೆ ಬಂದ್ರಿ? ಹಾಂ, ನಾನು ಕೆಲಸ ಮಾಡ್ಕೊಡಕ್ಕೆ ಬಂದೆ. ಹಾಂ, ಮತ್ತೆ ನೀವು ಕೆಲಸ ಮಾಡ್ಕೊಡಕ್ಕೆ ಬಂದಿದ್ದೀರಾ, ಒಳ್ಳೇದಾಯಿತು ಬಿಡಿ. ಅಂದರೆ ಹೇಳಬೇಕು ಅವ್ರಿಗೆ, ನಾನು ಒಂದು ವಾರದ ಮುಂಚೆ ಬಂದು ಮಾಡಿದ್ದೀನಿ ಅನ್ನೋದು ಒಂದು, ಬೇರೆಯವ್ರು ಯಾರೂ ಬಂದಿಲ್ಲ ಅನ್ನೋದು ಒಂದು. ಸೊ ಎಷ್ಟು ಸೆಂಟರ್ ಆಫ್ ಅಟ್ರಾಕ್ಷನ್ನ ತಗೋಬೇಕು ಅಂತ ಒದ್ದಾಡ್ತಾ ಇರ್ತೀವಿ. ಸೆಂಟರ್ ಆಫ್ ಅಟ್ರಾಕ್ಷನ್ ನಮಗೆ ಬೇಕಾಗೂ ಇಲ್ಲ. ಸಿ, ನಮ್ಮ ಅಟೆನ್ಷನ್ ನಮ್ಮ ಮೇಲೆ ಇರಬೇಕೇ ಹೊರತು ಜನರೆಲ್ಲರೂ ನಮ್ಮ ಮೇಲೆ ಅಟೆನ್ಷನ್ ಇಡಬೇಕು ಅನ್ನೋದಿಲ್ಲ. ಸಿ, ಇವಾಗ ಏನಾಗಿದೆ, ನಿಜವಾಗ್ಲೂ ಹೇಳ್ತೀನಿ, ಆರ್ ಜೆ ರಾಜೇಶ್ ಅವ್ರ ವಿಡಿಯೋ ಎಲ್ಲ ಬರೋಕ್ಕೆ ಸ್ಟಾರ್ಟ್ ಆದಮೇಲೆ, ಯೂಟ್ಯೂಬಲ್ಲೆಲ್ಲ ನೋಡೋಕ್ಕೆ ಶುರು ಆದಮೇಲೆ ಎಷ್ಟೊಂದು ಜನ, ಸಿ, ನಾನು ಆರ್ ಜೆ ರಾಜೇಶ್ ಅವ್ರ ವಿಡಿಯೋದಲ್ಲಿ ಬೇರೆ ಥರನೇ ಕಾಣಿಸ್ತೀನಿ. ಅವರು ಲೈಕ್ ಮೇಕಪ್ಪು, ಕ್ಯಾಮ್ರಾ ಕ್ಯಾಮ್ರಾಗೆ ಮೇಕಪ್ ಬೇಕು, ಸ್ಯಾರಿ ಈ ಥರ ಎಲ್ಲ ಅವ್ರು ಹೇಳ್ತಾರೆ. ಸೊ ನಾನು ಆ ಥರ ರೆಡಿಯಾಗಿ ಹೋಗ್ತೀನಿ. ಬಟ್ ನಾನು ಆಗ್ತಿದ್ದಂಗೆ ಮೇಕಪ್ ತೆಗೆದ್ಬಿಡ್ತೀನಿ. ಅವ್ರು ಅವರು ಅದೇ ಹೇಳ್ತಾಯಿದ್ರು, ಯಾರೂ ನಿಮ್ಮಷ್ಟು ಅರ್ಜೆಂಟಾಗಿ ಮೇಕಪ್ ತೆಗಿಯಲ್ಲ ಅಂತ. ನನಗೆ ಅದು ಇಷ್ಟ ಇಲ್ಲ. ಸೊ ನಾನು ನಮ್ಮ ವೀಡಿಯೋಸ್ಗಳು ಮಾಡಬೇಕಾದ್ರೂ ಸಿಂಪಲ್ಲಾಗಿ ಎಲ್ಲರೂ ಹೇಗೆ ಮನೇಲಿ ರೆಡಿಯಾಗಿ ಕೂತ್ಕೊಳ್ತಾರೆ ಹಾಗೆ ಮಾಡ್ತೀನಿ ಹೊರತು ನಾನು ಜಾಸ್ತಿ ಮೇಕಪ್ ಮಾಡ್ಕೊಳ್ಳಲ್ಲ. Because ನನ್ನ ಕಂಟೆಂಟ್ ರೀಚ್ ಮಾಡಬೇಕೇ ಹೊರತು ನಾನಲ್ಲ ಅನ್ನೋದು ನಂದು. ಎಲ್ಲರೂ ಸುಮಾರು ಜನ ಹೇಳ್ತಿದ್ರು, ಏ ನೀನು ಹಂಗೆ ಕಾಣಿಸ್ಬೇಕು, ಹಿಂಗೆ ಕಾಣಿಸ್ಬೇಕು. ಅವರು ನನ್ನನ್ನು ನೋಡಿ ಬರ್ತಾರೆ ಅಂದರೆ ಬರಬೇಕಾಗಿಲ್ಲ, ಅವರು ಜ್ಞಾನ ನೋಡಿ ಬರ್ತಾರೆ ಅಂದರೆ ಬರಲಿ. ಎಲ್ಲರನ್ನೂ ಮೆಚ್ಚಿಸೋಕೆ ನನ್ನ ಕೈಲಿ ಆಗಲ್ಲ, ಆ್ಯಂಡ್ ಅದು ನಂಗೆ ಬೇಡವೂ ಬೇಡ. ನನ್ನ ಎನರ್ಜಿ ನೋಡಿ ಬರೋರು ಎನರ್ಜಿ ಜೊತೆ ಕನೆಕ್ಟ್ ಆಗ್ತಾರೆ. ಇದು ನನಗೆ ಸಿಕ್ಬಿಡ್ತು. ಓಕೆ, ಮುಂಚೆ ಏನಾಗ್ತಾ ಇತ್ತು, ಓ ನಾನು ಆ ಬಟ್ಟೆ ಹಾಕ್ಕೋಬೇಕಪ್ಪ, ಈ ಬಟ್ಟೆ ಹಾಕ್ಕೋಬೇಕಪ್ಪ, ಸಿ ಪ್ರೊಫೆಷ್ನಲಿ ಹೇಗೆ ಬೇಕು ಅದಕ್ಕೆ ನ್ಯಾಯ ಒದಗಿಸ್ಬೇಕು ಅದನ್ನು ಒದಗಿಸೋಣ. ಅತಿಯಾಗಿ ಮಾಡೋದು ಅದೆಲ್ಲ ಸುಮ್ಮನೆ ಪ್ರತಿದಿನ ಪ್ರತಿ ಕ್ಷಣ ನಾನು ನಾಳೆ ಯಾವ ಬಟ್ಟೆ ಹಾಕ್ಕೊಳ್ಳಿ, ನಾನು ಅದನ್ನೇನು ಹಾಕ್ಕೊಳ್ಳಿ, ಇವಾಗ ಹೆಂಗೆ ಹಾಕ್ಕೊಳ್ಳಿ, ನಾನು ಮೇಕಪ್ ಹೆಂಗೆ ಮಾಡ್ಕೊಳ್ಳಿ, ಯಾವ ಓಲೆ ಹಾಕ್ಕೊಳ್ಳಿ, ಯಾವ ಸರ ಹಾಕ್ಕೊಳ್ಳಿ ಅಂತಲೇ ನನ್ನ ಎನರ್ಜಿ ಡ್ರೈ ಆಗಿಬಿಟ್ರೆ ನಾನು ಯಾವಾಗ ಭಗವಂತನ ನೆನ್ಪು ಮಾಡ್ಕೊಳ್ಳೋದು, ಯಾವಾಗ ಧ್ಯಾನ ಮಾಡೋದು, ಯಾವಾಗ ನನ್ನ ಕೆಲಸಗಳು ಮಾಡೋದು ಅಲ್ವಾ? ಇದು ಒಂದಾದರೆ ಹೆಂಗೆ ಇದು ಒಂದು ಹುಚ್ಚು ನಮಗೆ ಕ್ರಿಯೇಟ್ ಆಗುತ್ತೆ ಅನ್ನೋದಕ್ಕೆ ನಾನು ದೇವ್ರಿಗೆ thanks ಹೇಳ್ತೀನಿ. ದೇವ್ರ ದಯದಿಂದ ನನಗೆ ಆ ಒಂದು ಥಾಟ್ ನನಗೆ ಕೊಟ್ಟಿಲ್ಲ ಅವನು. ಮುಂಚೆ ಇತ್ತು, ಓಕೆ, ಮುಂಚೆ ಇತ್ತು. ನಾನು ಕಾರ್ಪೊರೇಟ್ ಕಂಪ್ನಿಗಳಲ್ಲಿ ಟ್ರೈನ್ ಮಾಡಬೇಕಾದ್ರೆ ಅಲ್ಲಿ ಹೋಗ್ತಿದ್ದಂಗೆ ಜನ ಎಲ್ಲ ಬರೋದು, ಸೆಲ್ಫಿ ತೊಗೊಳ್ಳೋದು, ಅದೆಲ್ಲ ಏನೋ ಒಂಥರ ಕ್ರೇಜಿ ಕ್ರೇಜ್ ಇತ್ತು. ಓ ನಮ್ಮನ್ನು ಗುರುತಿಸ್ತಾರೆ ಏನೋ, ನಾವು ನೋಡಿದ ತಕ್ಷಣ ಒಂದು ರೆಸ್ಪೆಕ್ಟು, ಓ ಬಂದು ಮಾತಾಡಿದಾಗ ಅವೆಲ್ಲ ಇತ್ತು. ಓಕೆ, ಬಂದು ಹೇಳಬೇಕು ಅವರೆಲ್ಲ ಅಂತ.
ಕ್ರಮೇಣ ಗೊತ್ತಾಯಿತು ಇದ್ಯಾವುದು ಲೈಫಲ್ಲ ಅಂತ ಹೇಳಿ. ಸೊ ಇವತ್ತು ಹೇಗಿದೆ ಅಂದರೆ, ನಾನು ಎಲ್ಲಾದರೂ ಹೋದಾಗ, ಈಗ ರೀಸೆಂಟಾಗಿ ನಾನು ಔಟ್ ಆಫ್ ಸ್ಟೇಷನ್ಗೆ ಹೋಗಿದ್ದೆ, ಅಲ್ಲಿ ಯಾರೋ ಬಂದು ಗುರ್ತಿಸಿ ಮಾತಾಡಿದ್ರು. ಟ್ರಕ್ಕಿಂಗ್ ಹೋಗಿದ್ದೆ, ಅಲ್ಲಿ ಬಂದು ಯಾರೋ ಗುರ್ತಿಸಿ ಮಾತಾಡಿದ್ರು, ಮ್ಯಾಮ್ ನಾವು ನಿಮ್ಮನ್ನು ಆರ್ ಜೆ ರಾಜೇಶ್ ಅವ್ರ ವೀಡಿಯೋದಲ್ಲಿ ನೋಡಿದ್ದೀವಿ ಅಂತ. ಸೊ ಓ ಅಲ್ಲಿಂದ ಅಲ್ಲಿ ನೋಡು ನನ್ನನ್ನು ಡೈರೆಕ್ಟಾಗಿ ಗುರುತಿಸ್ತಿದ್ದಾರಾ ಅಂತ ಒಂದು ಶಾಕ್ ಆಯಿತು ಅಷ್ಟೇ. ಬಿಟ್ಟರೆ ಅಂದರೆ ನಾನು ಅಲ್ಲಿ ಮೇಕಪ್ಪಲ್ಲಿ ಇರ್ತೀನಿ, ಹಂಗೂ ಗುರುತಿಸ್ತಿದ್ದಾರಾ ಅಂತ ಅನ್ನಿಸ್ತು. ಬಿಟ್ಟರೆ ನನಗೆ ಸುಮ್ಮನೆ ನನ್ನ ಫ್ರೆಂಡ್ಸ್ಗಳು ನನ್ನ ಜೊತೇಲಿ ಬಂದಿದ್ದು, ನನ್ನ ಯಾರು ಜೊ ಯಾರು ಬಂದಿರ್ತಾರೆ ನನ್ನ ಜೊತೆ ಅವ್ರು ಸುಮ್ಮನೆ ರೇಗಿಸ್ತಾ ಇರ್ತಾರೆ, ತಾರಾ ಮಂಜುನಾಥ್ ಅಂತ ಇವಾಗ ನೋ ಗುರುತಿಸ್ತಾರೆ ನೋಡಿ, ಇವಾಗ ನೋಡಿ ಎಲ್ಲರೂ ಅವ್ರು ಯಾರೋ ನಿಮ್ಮನ್ನೇ ನೋಡ್ತಾ ಇದ್ದಾರೆ, ಸೊ ಅವ್ರಿಗೆ ನೀವು ಪರಿಚಯ ಇದ್ದೀರಾ ಅನ್ಸುತ್ತೆ, ನಿಮ್ಮ ಯೂಟ್ಯೂಬ್ ನೋಡಿರ್ತಾರೆ ಅದಕ್ಕೆ ನೋಡ್ತಾ ಇದ್ದಾರೆ ಅಂತ ನನ್ನ ಜೊತೆಲಿರೋರು ಹೇಳ್ತಾ ಇದ್ರು. ನಾನು ಒಂದೇ ಮಾತು ಹೇಳ್ದೆ, ಅವ್ರು ನನ್ನ ನೋಡ್ತಾರೋ, ಅವ್ರು ಬಂದು ನನ್ನ ಮಾತಾಡಿಸ್ತಾರೋ, ಅವ್ರು ನನ್ನ ಗುರುತಿಸ್ತಾರೋ, ಓ ನನ್ನನ್ನು ಎಲ್ಲರೂ ನೋಡ್ತಾ ಇದ್ದಾರೋ, ಈ ಭ್ರಮೆಗೆ ನಾನು ಹೋಗ್ಬಿಟ್ರೆ ನಾನು ಯಾವತ್ತೂ ನೆಮ್ಮದಿಯಾಗಿರೋಕ್ಕಾಗಲ್ಲ. ಎಲ್ಲರೂ ಕಣ್ಣಲ್ಲಿ ಹಿಂಗೆ ನೋಡಿದಾಗ ಎಲ್ಲರೂ ಎಲ್ರೂ ನೋಡೇ ನೋಡ್ತಾರೆ, ಗುರ್ತಿಸ್ಕೊ ಅವ್ರು ನನ್ನ ಗುರ್ತಿಸ್ತಾರೆ ಅನ್ನೋದೆಲ್ಲ ನನ್ನ ಭ್ರಮೆಗೆ ಹೋಗಲ್ಲ. ನನ್ನ ಪಾಡಿಗೆ ನಾನು ಹೋಗ್ತಿರ್ತೀನಿ, ಬಂದು ಮಾತಾಡ್ಸಿದ್ರ ಅಟ್ಲೀಸ್ಟ್ ಭಗವಂತ ಯಾರೋ ಒಬ್ರು ಗುಡ್ ಸಾಂಗ್ ಮಾಡ್ತಾ ಇದ್ದಾನ, thank you ಅಂತೀನಿ, ಮುಂದಕ್ಕೆ ಹೋಗ್ತೀನಿ. ಬಿಟ್ಟರೆ ಯಾವುದೇ ನನಗೆ ಏನು ಹೇಳ್ತಾರೆ, ನಾನೊಂದು ಹೇಳ್ತೀನಿ ನಿಮಗೆ, ಕಾರಲ್ಲಿ ನಾವೆಲ್ಲಾದರೂ ಹೋದಾಗ ತುಂಬ ಜನ ಅಂತ ಕೂತ್ಕೊಂಡಾಗ ನನಗೆ ಡಿಕ್ಕಿಯಲ್ಲಿ ಹೋಗೋಕ್ಕೆ ಇಷ್ಟ ಆಯಿತಾ, ನಗಬೇಡಿ ಯಾರು, ನಂಗೆ ಡಿಕ್ಕಿಯಲ್ಲಿ ಹೋಗೋಕ್ಕೆ ಇಷ್ಟ. ನಾನು ಮುಂಚೆನೂ ಕೂಡ ನಮ್ಮದು ಹಿಂದೆಗಡೆ ಡಿಕ್ಕಿ ಸ್ಪೇಸ್ ಚೆನ್ನಾಗಿದೆ, ನಾನು ಟ್ರಾವೆಲಿಂಗ್ ಬೆಡ್ ಬರುತ್ತಲ್ಲ ಅದನ್ನು ಹಾಸ್ಕೊಂಡ್ಬಿಟ್ಟು ಒಂದು ಹೊದಿಕೆ ಒಂದು ದಿಂಬು ಟ್ರಾವೆಲಿಂಗ್ ಬೆಡ್ಡು ಹಿಂದೆಗಡೆ ಹಾಸ್ಕೊಂಡು ಮಲ್ಕೊಂಡ್ಬಿಡೋದು. ಎಲ್ಲಿ ಪ್ಲೇಸ್ಗೆ ಹೋಗಿ ಇಳಿಬೇಕು ಅಲ್ಲೇ ಹೋಗಿ ಇಳಿಯೋದು. ಹಿಂದೆ ಬಂದು ಡಿಕ್ಕಿ ಓಪನ್ ಮಾಡಿದ್ರೆ ಡಿಕ್ಕಿಯಿಂದ ನಾನು ಆಚೆ ಬರ್ತೀನಿ. ಸೊ ನನಗದು ಅಭ್ಯಾಸ ಆಗಿದೆ ಆ್ಯಂಡ್ ನಂಗೆ ಇಷ್ಟ ಕೂಡ. ಈಗ ರೀಸೆಂಟಾಗಿ ನಾನೆಲ್ಲೋ ಹೋಗಬೇಕಾದ್ರೆ ನಾನು ನಾನು ಡಿಕ್ಕಿಲಿ ಮಲ್ಕೊತೀನಿ, ನೀವು ಹೋಗಿ ಅಂದ್ಬಿಟ್ಟು ಹಿಂದ್ಗಡೆ ಡಿಕ್ಕಿಲಿ ಮಲ್ಕೊಂಡೆ. ಎಲ್ಲೋ ಹೋಗ್ಬಿಟ್ಟು ಒಂದು ಕಡೆ ನಿಲ್ಲಿಸ್ಬಿಟ್ಟು ಇನ್ನೇನು ಇಳಿಬೇಕು ನಾನು, ಸೊ ಕೆಳಗಡೆ ಇಳಿದೆ ಯಾರೋ ನೋಡಿಕೊಂಡು ಹೋದರು ಆಯಿತಾ. ತಕ್ಷಣ ನನ್ನ ಕಾರಲ್ಲಿ ಇದ್ದಿದ್ದು ನನ್ನ ತಮ್ಮ ಇಟ್ಕೊಂಡು, ಅಕ್ಕ ನಂಗೆ ಅನಿಸುತ್ತೆ ಅವ್ರು ನಿಮ್ಮದು ಪಾಡ್ಕಾಸ್ಟೆಲ್ಲೋ ನೋಡಿರ್ತಾರೆ, ನೀವು ಡಿ ನೀವು ನೋಡಿದ್ರೆ ಡಿಕ್ಕಿಯಿಂದ ಇಳಿತಾ ಇದ್ದೀರಾ ಅಂತ. ಅವರು ಪಾಡ್ಕಾಸ್ಟ್ ಆದರೂ ನೋಡ್ಕೊಳ್ಳಿ, ಮುಂದೆ ಒಂದಿನ ನಾನು ಫುಲ್ಲು ಕರ್ನಾಟಕಕ್ಕೆ ಫೇಮಸ್ ಆದರೂ ಆಗಲಿ, ನಾನು ಯಾಕೆ ನನ್ನ ಖುಷಿಯನ್ನು ಹಾಳು ಮಾಡ್ಕೊಬೇಕು? ನಾನು ಮುಂಚೆನೂ ಹೀಗೆ ಇದ್ದೆ, ಈಗಲೂ ಹೀಗೆ ಇದ್ದೀನಿ, ಈಗಲೂ ಇಳಿತೀನಿ. ಕೇಳ, ಅಯ್ಯೋ ನಂಗೆ ಇಷ್ಟ ಡಿಕ್ಕಿಲಿ. ಅವರು ಅವ್ರು ನನಗೆ ಬಂದು ಯಾಕೆ ಮೇಡಮ್ ನೀವು ಅಲ್ಲಿ ಕೂತಿದ್ದೀರಾ ಅಂದರೆ ಹೇಳ್ತೀನಿ, ಅವ್ರು ಕೇಳಲಿಲ್ವಾ ನೋ ಪ್ರಾಬ್ಲಮ್. ಅವ್ರು ಏನೇನೋ ಅಂದ್ಕೊಳ್ತಾರೆ, ಅಯ್ಯೋ ಇದೇನಪ್ಪ ಈ ಮೇಡಮ್ ಡಿಕ್ಕಿಲೆಲ್ಲ ಓಡಾಡ್ತಾರೆ, ಡಿಕ್ಕಿಲಿ ಮಲ್ಕೊಂಡು ಹೋಗ್ತಾರೆ ಅಂತ ಅಂದ್ಕೊಳ್ತಾರ, ಅಂದ್ಕೊಳ್ಳಿ, ಅದು ಅವ್ರ ಪ್ರಾಬ್ಲಮ್ಮು. ಸೊ ನಾನು ಎಲ್ಲರಿಗೂ ಮೆಚ್ಚಿಸೋದನ್ನು ನಾನು ಟ್ರೈ ಮಾಡಿಬಿಟ್ರೆ ನಾನು ನಾನಾಗಿರೋದು ಯಾವಾಗ? ಆ್ಯಂಡ್ ಇವತ್ತು ತುಂಬ ಜನ ಸೆಲೆಬ್ರಿಟೀಸ್ಗಳು ತಮ್ಮ ಸ್ವಾತಂತ್ರ್ಯನ ಕಳ್ಕೊಂಡಿರೋದು ಇದೇ ಮ್ಯಾಟ್ರಿಗೆನೆ. ಅವ್ರು ಎಷ್ಟೇ ಫೇಮಸ್ ಆಗಲಿ ಆರಾಮಾಗಿ ಓಡಾಡ್ಕೊಂಡು ಚೆನ್ನಾಗಿದ್ದೀರಾ ಹಿಂಗೆ ಅಂದ್ಕೊಂಡು ಸುಮ್ಮನೆ ಓಡಾಡ್ತಿದ್ರೆ ಏನೂ ಪ್ರಾಬ್ಲಮ್ ಆಗಲ್ಲ. ಥಾಟ್ ಲೆವೆಲಲ್ಲಿ ಜನ ನನ್ನ ಗುರುತಿಸ್ತಾರೆ ಅಂತ ಅವಾಗಿಂದನೂ ಕೂತು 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 ಜನ ಜನರಿದ್ದಾರೆ, ಜನರಿದ್ದಾರೆ ನಾವು ಹಂಗಿರ್ಬೇಕು, ಜನರಿದ್ದಾರೆ ನಾವು ಹಿಂಗಿರ್ಬೇಕು, ಜನರಿದ್ದಾರೆ ನಾವು ಹಂಗಿರ್ಬೇಕು, ಹಂಗೆ ಅನ್ಕೊಂಡು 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 ನಾವು ಅರ್ಧ ಜನಕ್ಕೋಸ್ಕರನೇ ಬದುಕ್ತಾ ಇದ್ದೀವಿ, ಜನರಿಗೆ ನೆಮ್ಮದಿ ಕೊಡಬೇಕು ಅಂತ ಬದುಕ್ತಾ ಇದ್ದೀವಿ. ನೀವು ಜನರನ್ನ ಮೆಚ್ಚಿಸ್ಕೊಳ್ಳೋದಕ್ಕಿಂತ ನೀವು ಫಸ್ಟು ನೆಮ್ಮದಿಯಾಗಿರಿ. ನಿಮ್ಮ ಬಟ್ಟೆ, ನಿಮ್ಮ ಒಡವೆ, ನಿಮ್ಮ ಡ್ರೆಸ್ಸು, ನಿಮ್ಮ ಏನು ಹೇಳ್ತಾರೆ, ನಿಮ್ಮ ಮೇಕಪ್ಪು, ನಿಮ್ಮ ಹೇರ್ ಸ್ಟೈಲು, ಯಾರೋ ಬಂದು ನೀವು ಚೆನ್ನಾಗಿ ಕಾಣಿಸ್ತಿದ್ದೀರಾ ಅಂತ ಹೇಳೋದಕ್ಕೋಸ್ಕರನೇ ನೀವು ಎಲ್ಲೂ ರೆಡಿಯಾಗಿ ಹೋಗಬೇಡಿ. ಕನ್ನಡಿ ಮುಂದೆ ನಿಂತಾಗ ನಿಮಗೆ ಖುಷಿ ಕೊಡುತ್ತಾ? ಎನಫ್. ನಿಮ್ಮ ಪಕ್ಕದಲ್ಲಿರೋನ ಹೊಗಳ್ತಿದ್ದಾರಾ, ನಿಮ್ಮನ್ನು ಹೊಗಳ್ತಾ ಇಲ್ವಾ? That's okay. ನೀವು ಅವರೆಲ್ಲರೂ ಹೊಗಳ್ಳಿ ಅಂತ ಏನಾದರೂ ಹೋಗ್ತಿದ್ದೀರಾ ಅಂದರೆ ನಿಮ್ಮ ನೆಮ್ಮದಿ ಹಾಳು ಮಾಡ್ಕೊತೀರಾ. ಸೊ that ಎಲ್ಲಾದರೂ ಹೋಗಿ ಹೇಗಾದರೂ ಇರಿ, ಮೊದಲು ನಿಮ್ಮ ನೆಮ್ಮದಿ ಇಂಪಾರ್ಟೆಂಟ್ ಅನ್ನೋದನ್ನು ಯಾವಾಗಲೂ ತಲೆಯಲ್ಲಿ ಇಟ್ಕೊಳ್ಳಿ. ಜನರನ್ನು ಮೆಚ್ಚಿಸಬೇಕು ಅನ್ನೋ ಕಾನ್ಸೆಪ್ಟಿಂದ ಹೊರಗೆ ಬನ್ನಿ, ಎಷ್ಟು ನೆಮ್ಮದಿ ಸಿಗುತ್ತೆ ಅಂತ ಅಬ್ಸರ್ವ್ ಮಾಡಿ. ಯಾರಾದರೂ ಮುಂಚೆ ಹೇಗಿದ್ರಿ, ಇವಾಗ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ, ಅಟ್ಲೀಸ್ಟ್ ಗೊತ್ತಾಗುತ್ತೆ ಎಲ್ಲರೂ ಏನೇನೇನೇನೇನೇನು ಮಾಡ್ಕೊಂಡಿದ್ವಿ ಅಂತ. Thank you.